ನೋಡಿ, ನೆಲ್ಲಿಕಾಯಿ ತಂದಿದ್ದೆ, ಒಂದು ಐದು ಕಾಯಿ ತೊಕ್ಕು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಐದು ಕಾಯಿ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಉಪ್ಪಿನಕಾಯಿ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇಂಗು ಹಾಕ್ಕೋಬೇಕು. ಬೆಳ್ಳುಳ್ಳಿ ಒಂದು ಜಜ್ಜಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುರಿದ್ಬಿಟ್ಟು ನೋಡಿ, ನಾನು ತುರಿದಾದ ತಕ್ಷಣವೇ ಮಾಡಲಿಲ್ಲ, ಅದಕ್ಕೋಸ್ಕರ ಕಲರ್ ಚೇಂಜ್ ಆಯ್ತು ನೋಡಿ. ಇದು ಉಪ್ಪು ಅರಿಶಿನ ಸ್ವಲ್ಪ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಈ ತುರಿದ ತಕ್ಷಣ ಮಾಡಿದರೆ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾಳೆ ಮಾಡಿದೆ, ಅದಕ್ಕೆ ಸ್ವಲ್ಪ ರೆಡ್ ರೆಡ್ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಬರೀ ಖಾರದ ಪುಡಿ ಹಾಕ್ಕೊಳ್ಳಿ. ಮೆಂತ್ಯ ಸ್ಪೂನ್ ಒಂದು ಕಾಲು ಸ್ಪೂನು, ಐದು ಕಾಯಿಗೆ ಕಾಲು ಸ್ಪೂನು ಸಾಸಿವೆ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಆಗಬೇಕಷ್ಟೆ. ಈ ನೆಲ್ಲಿಕಾಯಿನೂ ಅಷ್ಟೇ ಫುಲ್ಲು ಮೆತ್ತಗೆ ಫ್ರೈ ಆಗೋದು ಬೇಡ, ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು ನೋಡಿ. ಈ ಥರ ಮಾಡಿ ಇಟ್ಕೊಂಡ್ರೆ, ಇಷ್ಟೇ ಮಾಡಿದ್ದು ನಾವು ಒಂದು ದಿವಸಕ್ಕೆ ಖಾಲಿ ಆಯಿತು. ಮಾಡಿ ಇಟ್ಕೋಬೋದು, ಒಂದು ಹದಿನೈದು ದಿವಸ ಆದರೂ ಇರುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ. ಎಣ್ಣೆಯಲ್ಲಿ ಫ್ರೈ ಮಾಡ್ದಿರ ಹಂಗೇನೆ ನಾವು ಇಷ್ಟನ್ನೆಲ್ಲ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ದಿನವೇ ಇರುತ್ತೆ. ಅದನ್ನೆಲ್ಲ ಒಂದು ಬೌಲಿಗೆ ತೆಗೆದುಬಿಟ್ಟು ಬಾಣಲಿಗೆ ಸ್ವಲ್ಪ ಅನ್ನ ಕಲಿಸ್ತಾ ಇದ್ದೀನಿ ನಾನು. ಯಾವಾಗಿದ್ದರೂ ಸರಿ ಬಾಣಲಿಗೆ ಲಾಸ್ಟಲ್ಲಿ ಎಲ್ಲ ಟೇಸ್ಟು ಅದರಲ್ಲೇ ಇರುತ್ತೆ. ಅನ್ನ ಹಾಕಿ ಥರ ಮುದ್ದೆ ಮಾಡಿ ತಿಂದರೆ ಸಖತ್ತಾಗಿರುತ್ತೆ. ಮಾಡ್ಕೊಂಡು ನೋಡಿ ಈ ಥರ. ಯಾರನ್ನ ಮಾಡೋದಾದ್ರೂ ಕಾಮೆಂಟಲ್ಲಿ ತಿಳಿಸಿ.